ಆಲ್ಮೋಸ್ಟ್ ಒಂದು ವಾರ ಆಗಿದೆ, ಎಲ್ಲ ಥಿಯೇಟರ್ಸಿಂದ ಆಚೆ ಹೋಗಿದೆ ಸಿನಿಮಾ. ಒಂದು ಐದಾರು ಶೋ ಇದೆ ಅಷ್ಟೇ. ನನಗೆ ಈ ಒಂದು ವಾರದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದು ಏನಂದರೆ, ಇಷ್ಟು ದಿನ ಹೇಳ್ತಾಯಿದ್ರು ಒಳ್ಳೆ ಕಂಟೆಂಟ್ ಇದ್ದರೆ ಹೋಗುತ್ತೆ ಸಿನಿಮಾ ಅಂತ. ಡೆಫಿನೆಟ್ಲಿ ಇಲ್ಲ. ಬಿಲ್ಡಪ್ಗಳು ಕೊಡಬೇಕು, ಫೇಕಾಗಿ ಜನನ ತುಂಬಿಸ್ಬೇಕು, ಇದೆಲ್ಲ ಇದೆ. ಒಬ್ಬೊಬ್ಬರು ಒಂದೊಂಥರ ಬಂದು ಆಫರ್ಗಳು ಕೊಡ್ತಾರೆ. ನಾನು ಇಷ್ಟು ಟಿಕೆಟ್ಸ್ ಬುಕ್ ಮಾಡಿಸ್ತೀನಿ, ಇಷ್ಟು ಜನನ ಕಳಿಸ್ತೀನಿ, ಹಿಂಗೆ ಫಿಲ್ ಮಾಡಿಸ್ತೀನಿ, ಬುಕ್ ಮೈ ಶೋನ ಆರೆಂಜ್ ಟರ್ನ್ ಮಾಡ್ತೀನಿ ಅಂತ. ಡೆಫಿನೆಟ್ಲಿ ಇಲ್ಲಿ ಕತೆಗೆ ದೇವರಾಣೆ ಬೆಲೆ ಇಲ್ಲ ಅನ್ನಿಸ್ತು. I mean, ನೀವು ನೋಡಿ, ಒಬ್ಬ ನೆಗೆಟಿವ್, ಒಬ್ಬ ಯಾರಾದರೂ, ನಿಮ್ಮಲ್ಲೂ ಎಷ್ಟೊಂದು ಜನ ಸಿನಿಮಾ ನೋಡಿದಿರಲ್ವ, ಒಂದು ನೆಗೆಟಿವ್ ಯಾರಾದರೂ ಮಾತಾಡಿದಾರ? ಒಂದೇ ಒಂದು ನಾನೆಲ್ಲೂ ಕೇಳಿಲ್ಲ. ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ, ಮೋಸ್ಟ್ಲಿ ನಾನು ನನ್ನ ಮುಂದೆ ಹೇಳೋಕ್ಕೆ ಅವ್ರಿಗೆ ಪಾಪ ನನ್ನ ಸಿನಿಮಾ ಅಂದ್ಬಿಟ್ಟು ಹೇಳಲ್ಲ ಅಂತ. ಅವ್ರ ಕೈಲಿ ಫೋನ್ ಮಾಡಿಸೆಲ್ಲ ಕೇಳಿದ್ದೀನಿ, ಎಕ್ಸಲೆಂಟ್ ಆಗಿದೆ screenplay, direction, story, but I fail to convince people. ನಾನು ನಮ್ಮ ಕನ್ನಡ ಜನತೆಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದೀನಿ ಅಂತ ಅನ್ನಿಸ್ತು. Because ಒಳ್ಳೆ ಸಿನಿಮಾ ಮಾಡಿದ್ರೆ ಬರಬೇಕು ಅಂತ ಏನಿಲ್ಲ, ಅದು ಅವ್ರಿಷ್ಟ, ಅಗೇನ್ ಅವ್ರ ದುಡ್ಡು, ಅವ್ರ ಸಮಯ, ಮೇಯ್ನಾಗಿ ಸಮಯ. ಯಾರು 2:30 3 ಗಂಟೆ ಕೂತು ಸಿನಿಮಾ ನೋಡ್ತಾರೆ? ಸಿನಿಮಾ ಹೇಗೆ ಮಾಡೋದು ತುಂಬ ಒಳ್ಳೆ ಜರ್ನಿ ಸಿನಿಮಾ ಮಾಡೋದ್ರಲ್ಲಿ, ಬಟ್ ಅದನ್ನು ತಲುಪಿಸೋದ್ರಲ್ಲಿ ಭಾರಿ ಕಷ್ಟ ಇದೆ. ತುಂಬ ಜನ ಮಾತಾಡ್ತಾಯಿದ್ರು ಒಳ್ಳೊಳ್ಳೆ ಸಿನಿಮಾ ಮಾಡಿದವರು, but I am experiencing that. ಗೊತ್ತಿಲ್ಲ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ. ನನಗೆ ರಿಲೀಸ್ಗಿಂತ ಮುಂಚೆ ಒಂದು ಅನಿಸಿತ್ತು, ಒಂದೊಳ್ಳೆ ರಿಪೋರ್ಟ್ ಬಂದಮೇಲೆ ಜನ ಬರ್ತಾರೆ ಥಿಯೇಟರ್ಸ್ಗೆ ಅಂತ. ಬಟ್ it's not. ನನಗೆ ಏನಾಗಿದೆ, ಹೇಗೆ ಇನ್ವೈಟ್ ಮಾಡಬೇಕು ಜನನೇ ಗೊತ್ತಿಲ್ಲ. ಎಲ್ಲ ರೀತಿ ಪಬ್ಲಿಸಿಟೀಸ್. ಸುದೀಪ್ ಸರ್ ಹೇಳಿದ್ದಾರೆ, ಅವರೇ ಕೂತು ಒಂದು ಸ್ವಲ್ಪ ಫೈನಲ್ ಎಡಿಟ್ ಮಾಡಿರೋದು. ಸುದೀಪ್ ಸರ್ ಕೂಡ ಹೇಳಿದ ಮೇಲೂ ಬರಲ್ಲ ಅಂದರೆ ನನ್ನ ಮಾತು ಎಲ್ಲಿ ಕೇಳ್ತಾರೆ ಹಾಗಾದರೆ? ಅರ್ಥ ಆಗ್ತಿದೆಯಾ? ನಾಳೆ OTTಲಿ ಬರುತ್ತೆ ಅಂದರೆ ಮುಂದೊಂದು ದಿನ ಅವತ್ತು ನೋಡ್ಬಿಟ್ಟು ಥಿಯೇಟ್ರಲ್ಲಿ ಮಿಸ್ ಮಾಡಿದ್ದೀನಿ ಅಂತ ಹೇಳ್ಬೋದು. But I fail to convince people. ಜನನ ಥಿಯೇಟ್ರಿಗೆ ಕರೆಯೋದ್ರಲ್ಲಿ ನಾನು ಫೇಲ್ ಆಗಿದ್ದೀನಿ. ಏನೇ ಪಬ್ಲಿಸಿಟಿ ಮಾಡಿದ್ರು, ಎಷ್ಟೇ ಪುಷ್ ಮಾಡಿದ್ರು ರೀಚ್ ಆಗಿಲ್ಲ. ರೀಚ್ ಆದ್ರೂ ಇವನೇನೋ ಸಿನಿಮಾ ಮಾಡಿದಾನೆ ಅನ್ನೋ ತಾತ್ಸಾರ ಇರ್ಬೋದು, ಅಥವಾ ಇವನ್ ಸಿನಿಮಾ ಯಾರು ನೋಡ್ತಾರೆ ಅನ್ನೋ ತಾತ್ಸಾರ ಇರ್ಬೋದು. ಬಟ್ ನಾನು ತುಂಬ ಪ್ರೀತಿಯಿಂದ ನನ್ನನ್ನು ಇಷ್ಟಪಡೋ, ನನ್ನನ್ನು ಬೆಳೆಸಿರೋರಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನುವಂಥ ಒಂದು ಬೇರೆ ಸಿನಿಮಾಗಳನ್ನ ತುಂಬ ತುಂಬ ಹೊಗಳುತ್ತಾರೆ. ನಾನು ಈ ಥರ ಸ್ಕ್ರೀನ್ ಪ್ಲೇ ಮಾಡಬೇಕು, ಒಂದು ಸಖತ್ತಾಗಿರೋ ಕತೆ ಮಾಡಬೇಕು, ಹಿಂಗೆ ಮಾಡ್ಬೇಕು, ಹಂಗೆ ಮಾಡಬೇಕು ಅಂತ ಅಷ್ಟು ಕಷ್ಟಪಟ್ಟು ಮಾಡಿರುವಂಥ ಇದು. But I failed to invite people. I failed again. Serials ಈಸಿಯಾಗಿತ್ತು ಅನ್ಸುತ್ತೆ, ಬಿಗ್ ಬಾಸ್ ಶೋ ಈಸಿಯಾಗಿತ್ತು ಅನ್ಸುತ್ತೆ, ಗೊತ್ತಿಲ್ಲ. ಅಂದರೆ it's not a huge budget. ನಾನೇನು ದೊಡ್ಡ ಬಡ್ಜೆಟು ಅಷ್ಟು ನಮ್ಗೆ ಎಷ್ಟಿದೆಯೋ ಅಷ್ಟರಲ್ಲಿ ಪಬ್ಲಿಸಿಟಿ ಮಾಡಿದ್ವಿ. ಬಟ್ ಈಗ ಸಿನಿಮಾ ನೋಡಿರೋರು ಹೋಗಿ ಇನ್ನೊಬ್ರನ್ನ ಕಳ್ಸಲ್ಲ ಅಂದರೆ ನಿಮ್ಗೆ ಆಗೋದೇ ಇಲ್ಲ. ಪ್ರತಿಯೊಬ್ಬರು ಫೋನ್ ಮಾಡಿ ಫೋನ್ ಮಾಡಂತೂ ಹೇಳೋಕ್ಕಾಗಲ್ಲ, ಬನ್ನಿ ಸಿನಿಮಾ ನೋಡಿ, ಕರೆಕ್ಟಾ? ಇದು ನನ್ನ ಡೈರೆಕ್ಷನ್ಗೆ ಫುಲ್ ಸ್ಟಾಪ್ ಆದರೆ ಭಾರಿ ಕಷ್ಟ ಆಗುತ್ತೆ. ಎಲ್ಲರೂ ಯಾವುದ್ಯಾವುದೋ ರೀತಿ ಸಿನಿಮಾ ನೋಡು ಬೈಕೊಂಡು ಬಂದಿರೋರು ಇದ್ದಾರೆ. ತುಂಬ ತುಂಬ ಜನ ಫಸ್ಟ್ ಡೇ ಫಸ್ಟ್ ಶೋ ಹೋಗಿರುವಂಥ ಸಿನಿಮಾಗಳು I think ಜನಕ್ಕೆ ಕಪಾಲಕ್ಕೆ ಹೊಡೆದು ಕಳಿಸುವಂಥ ಕಂಟೆಂಟಿಂದ ಜನ ಬೇಸತ್ತು ಹೋಗಿದ್ದಾರೆ ಅನ್ಸುತ್ತೆ. ಅಂದರೆ ಬರಬೇಡಿ ಥಿಯೇಟ್ರಿಗೆ ಅನ್ನೋ ಅಷ್ಟು ಕೆಟ್ಟ ಕಂಟೆಂಟ್ ಇರೋ ಸಿನಿಮಾಗಳು ಇದೆ. ಅದೆಲ್ಲ ನಮಗೂ ಎಫೆಕ್ಟ್ ಆಗುತ್ತೆ. ಕಷ್ಟ. ಒಬ್ಬ ಇಂಜಿನಿಯರ್ ಆಗಿ 4 ವರ್ಷ MNCಲಿ ಕಂಪ್ನಿ ಮಾಡಿ ಬಿಟ್ಟು ಆ್ಯಕ್ಟರ್ ಆಗಿ ಬಂದು ಈಗ ಅತ್ಯದ್ಭುತವಾದ ಒಂದು ಕನ್ಸಿಟ್ಕೊಂಡು ಬಂದಿದ್ರು. ಅಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಏನಕ್ಕೆ ಇಷ್ಟು ದಿನ ಮಾತಾಡಿರಲಿಲ್ಲ ಅಂದರೆ ನನಗೆ ಬೇರೆಯವರಿಂದ ನಂಗೆ ರಿಪೋರ್ಟ್ ಬೇಕಿತ್ತು, ಬರೀ ಮೀಡಿಯಾ ಪ್ರೆಸ್ ಅಲ್ಲ. ಇನ್ಫ್ಯಾಕ್ಟ್ ಮೀಡಿಯಾದವ್ರಿಗಾಗಲಿ ಪ್ರೆಸ್ಸವ್ರಿಗಾಗಲಿ ನಾನು 1 ರೂಪಾಯಿ ಎಲ್ಲೂ ಕೊಡೋಕ್ಕಾಗಿಲ್ಲ, ಯಾಕಂದರೆ ನನ್ನ ಹತ್ರ ದುಡ್ಡಿಲ್ಲ ಅಷ್ಟೊಂದು ಪಬ್ಲಿಸಿಟಿಗೆ. ಆದರೂ ಒಳ್ಳೆ ರಿಪೋರ್ಟ್ ಮಾಡಿದ್ದಾರೆ. ನೀವು YouTubers, you have given good reports. ಜನ ಇನ್ನೇನು ನಂಬಿಸ್ಬೇಕು ಸ್ವಾಮಿ, ನಾವು ಇನ್ನೇನು ನಂಬಿಸ್ಬೇಕು? ಹಾಗಿದ್ರೆ ಸುಳ್ಳು ಹೇಳಿ ಇಲ್ಲಿ ಆರೆಂಜ್ ಆಗಿದೆ ಥಿಯೇಟ್ರು, ಸಖತ್ತಾಗಿ ಜನ ನಗ್ತಾ ಇದಾರೆ ಅಂತೆಲ್ಲ ಇದು ಮಾಡಿ ಮಾಡಬೇಕಾಗಿದ್ರೆ ಅಲ್ಲಮ್ಮ. ತುಂಬ ಹಂಬಲ್, 3-4 ವರ್ಷದಿಂದ ತುಂಬ ಹಂಬಲ್ ಆಗಿದ್ದೀನಿ. I think ಅದು ವರ್ಕ್ ಆಗಲ್ಲ. ಏನು ಶ್ರೀ, ನಾ ಮುಂಚೆ ಹೇಗಿದ್ನೋ ಅದೇ ಕರೆಕ್ಟಾಗಿದ್ದೆ, ಹಾಗೇ ಇರ್ತೀನಿ. Thank you everyone.